ವಿದ್ಯಾರ್ಥಿಗಳ, ಮಾದರಿ ಪ್ರಶ್ನೆ ಪತ್ರಿಕೆಯ ಮುಂದಿನ ಪ್ರಶ್ನೆಯನ್ನು ತಗೊಳ್ಳೋಣ. ತ್ರಿಭುಜ ಎ ಬಿ ಸಿಯ ಮೂರು ಶೃಂಗಗಳ ನಿರ್ದೇಶಾಂಕಗಳು ಕ್ರಮವಾಗಿ ಎ 7 2, ಬಿ 9 10, ಸಿ 1 4 ಆಗಿವೆ ಹಾಗೂ ಇ ಮತ್ತು ಎಫ್ಗಳು ಕ್ರಮವಾಗಿ ಎ ಬಿ ಮತ್ತು ಎ ಸಿಯ ಮಧ್ಯಬಿಂದುಗಳಾದರೆ EF is equal to ಅರ್ಧ ಬಿ ಸಿ ಎಂದು ತೋರಿಸಿ ಅಂತ ಕೇಳಿದ್ದಾನೆ. ಇದನ್ನು ದೂರದ ಸೂತ್ರದ ಸಹಾಯದಿಂದ ತಗೊಳ್ರಿ ಅಂತ ಹೇಳಿದ್ದಾನೆ. ಮೊದಲನೇದಾಗಿ ನಾವು ತ್ರಿಭುಜವನ್ನು ತಗೊಳ್ಳೋದಾದರೆ ತ್ರಿಭುಜ ABC, A B C, ಎಯ ನಿರ್ದೇಶಾಂಕಗಳು 7/2, ಹಾಗೆಯೇ ಬಿಯ ನಿರ್ದೇಶಾಂಕಗಳು 9 10, ಹಾಗೆಯೇ ಸಿದು 1 4. ಆಮೇಲೆ ಎ ಬಿ ಎ ಸಿಯ ಮಧ್ಯಬಿಂದುಗಳು ಇ ಮತ್ತು ಎಫ್, ಇದನ್ನು ಇಟ್ಟುಕೊಳ್ಳೋಣ. ಇದರ ಮಧ್ಯಬಿಂದುಗಳಲ್ಲಿ ಇ ಎಫ್ ಅರ್ಧ ಬಿ ಸಿ ಅಂತ ತೋರಿಸಿ ಅಂತ ಕೇಳಿದ್ದಾನೆ. ಹಾಗಾಗಿ ಮೊದಲನೇದಾಗಿ ನಾವೇನು ಮಾಡ್ಕೊಳ್ಳೋಣ, ಈ ಬಿಂದುವಿನ ನಿರ್ದೇಶಾಂಕಗಳು ಇದನ್ನು ತಗೊಳ್ಳೋದಾದರೆ ಇದನ್ನು x1 y1 ಅಂತ ಇಟ್ಕೊಳ್ಳೋಣ, ಇದನ್ನು x2 y2 ಅಂತ ತಗೊಳ್ಳೋಣ. ಅಲ್ಲಿಗೆ ಇವೆರಡರದ್ದು ಕೂಡ ಮಧ್ಯಬಿಂದು ಅಂತಂದು ಹೇಳಿದರೆ ಇದು ಒಂದು, ಇದು ಒಂದು. ಹಾಗಾಗಿ ಮಧ್ಯಬಿಂದುವಿನ ನಿರ್ದೇಶಾಂಕಗಳು ಅಂದ ತಕ್ಷಣವೇ ನಮಗೇನು ಸಿಗುತ್ತೆ, x2 plus x1 by 2, y2 plus y1 by 2. ಈ ಸೂತ್ರಕ್ಕೆ ನಾವು ತಗೊಳ್ತಕ್ಕಂಥದ್ದು. ಹಾಗಾಗಿ ಇದನ್ನು ನಾನು ತಗೊಳ್ತೀನಿ. ಈ ಬಿಂದುವಿನ ನಿರ್ದೇಶಾಂಕಗಳು ಏನು ಸಿಗುತ್ತೆ ನಮಗೆ, ಈ x1 y1 is equal to 7 plus 9, 7 plus 9 by 2, ಹಾಗೆಯೇ 2 by 10 by 2 is equal to 9 plus 7 16 by 2, 12 by 2. ಅಲ್ಲಿಗೆ 2 ಒಂದ್ಲೆ 2 ಎಂಟ್ಲೆ, 2 ಒಂದ್ಲೆ 2 ಆರ್ಲೆ, ಇಂಪ್ಲಾಯ್ಸ್ ಅಲ್ಲಿ ನಮಗೆ 8 ಮತ್ತು 6 ಯಾವುದು ಇದು ಸಿಗ್ತಕ್ಕಂಥದ್ದು, x1 y1 8 ಮತ್ತು 6. ಹಾಗಾಗಿ ಅದನ್ನು ತಗೊಂಡಿದ್ದೀವಿ. ನೆಕ್ಸ್ಟ್ ಎಫ್ ಇನ್ ತಗೊಂಡ್ರೆ ಎಫ್ ಬಿಂದುವಿನ ನಿರ್ದೇಶಾಂಕಗಳು ಏನು ಸಿಗುತ್ತೆ ನಮಗೆ? ಎಫ್ ಬಿಂದು ಅಂತ ಹೇಳಿದರೆ x2 y2 ಅಂತ ಇಟ್ಕೊಂಡ್ರೆ 7 plus 1, 7 plus 1 by 2, ಹಾಗೆಯೇ 2 ಪ್ಲಸ್ 4 ಬೈ 2 is equal to 7 plus 1 8 by 2, 6 by 2, ಅಲ್ಲಿಗೆ ಎರಡು ಒಂದಲೇ ಎರಡು ಮೂರಲೆ, ಎರಡು ಒಂದಲೇ ಸಾರಿ ಎರಡು ನಾಲ್ಕಲೆ ಎರಡು ಮೂರಲೆ, ಅಲ್ಲಿಗೆ 4 3. x1 Y ಬೆಲೆ 8 6, x2 y2 ಬೆಲೆ 4 3. ಏಕೆಂದರೆ ದೂರದ ಸೂತ್ರದಿಂದ ಅಂತ ಕೇಳಿರೋದ್ರಿಂದ ಇದನ್ನು ನಾವು ತಗೊಳ್ಳೋಣ. ಇ ಎಫ್ನ ಉದ್ದ, ಇ ಎಫ್ನ ಉದ್ದ ಎಷ್ಟಾಗುತ್ತೆ ನೋಡೋಣ. ಇ ಎಫ್ನ ಉದ್ದ ದೂರದ ಸೂತ್ರ D is equal to square root of x2 minus x1 whole square y2 minus y1 whole square. ಇದು x2 y2, x1 ಬೆಲೆ y1 ಬೆಲೆ ನಮ್ಮದು ಯಾವುದಿರ್ತಕ್ಕಂಥದ್ದು 8 ಮತ್ತು 6. ಈ ಬೆಲೆಯನ್ನು ಹಾಕೋಣ. ಸ್ಕ್ವೇರ್ ರೂಟ್ ಆಫ್ x2 ಬೆಲೆ 4 ಮೈನಸ್ 8 ಸ್ಕ್ವೇರ್, y2 3 minus 6 whole square is equal to square root of 8ರ 4 ಕಳೆದ್ರೆ ಮೈನಸ್ 4 whole square minus 3 whole square is equal to square root of 16 minus 8 minus plus 4 4 16 minus 8 minus plus 3 3 9 is equal to square root of 25. ಅಲ್ಲಿಗೆ ಇ ಎಫ್ನ ಉದ್ದ 5 ಮಾನಗಳು. ಹಾಗಾದರೆ ನಮಗೆ ಬೇಕಾಗಿರೋದು ಯಾವುದು? ಇಲ್ಲಿ ಕೇಳಿರ್ತಕ್ಕಂಥದ್ದು. ಮೇಲ್ಗಡೆ ನಮಗೆ ತಗೊಂಡ್ರೆ ಬಿ ಸಿ ಕೇಳಿದ್ದಾರೆ, ಅಂದರೆ ಬಿ ಮತ್ತು ಸಿ ಇದರ ಅರ್ಧದಷ್ಟನ್ನು ಅದು ಇ ಎಫ್ ಹೊಂದಿರುತ್ತೆ ಅಂತ ಕೇಳಿರ್ತಕ್ಕಂಥದ್ದು. ಹಾಗಾಗಿ ಅದನ್ನು ತಗೊಳ್ಳೋದಾದರೆ ಬಿ ಬೆಲೆ ಬಿ 9 10, ಇದನ್ನು x1 y1 ಅಂತ ಇಟ್ಕೊಳ್ಳೋಣ. ಸಿ ಬೆಲೆಯನ್ನು 1 4, ಇದನ್ನು x2 y2 ಅಂತ ತಗೊಳ್ಳೋಣ. ಅಲ್ಲಿಗೆ BC is equal to square root of x2 1 minus 1 minus 9 whole square plus y2 4 minus 10 whole square, square root of minus 8 whole square plus minus 6 whole square is equal to minus into minus plus 8 8 64, minus into minus plus 6 6 36 is equal to 100. ಇದರದ್ದು BC 100ರ ವರ್ಗಮೂಲ 10 ಆಯಿತು. EF ಇಂದು 5, BCದು 10. ಅಲ್ಲಿಗೆ 1 ಇದನ್ನು ಮಾನಗಳು ಅಂತ ತಗೊಳ್ಳೋಣ, ಇದನ್ನು 2 ಅಂತ ಇಟ್ಕೊಳ್ಳೋಣ. ಅವಾಗ ಏನಾಯಿತು? 1 ಮತ್ತು 2ರಿಂದ EF is equal to ಅರ್ಧ BC. ಯಾಕೆಂದರೆ EFನ ಬೆಲೆ 5, BCಯ ಬೆಲೆ 10, ಅದರ ಅರ್ಧ ತಗೊಂಡ್ರೆ ನಮಗೆ 5 is equal to ಅರ್ಧ 10, 2 1 2 5, 5 is equal to 5. ಇದು ನಮಗೆ ಕೊಟ್ಟಿರ್ತಕ್ಕಂಥದ್ದಕ್ಕೆ ಉತ್ತರಕ್ಕೆ ಸರಿಯಾಗುತ್ತೆ. ನೆಕ್ಸ್ಟ್ ಒಂದು ಕ್ವಶನ್ ತಗೊಂಡ್ರೆ ಇದು ನಮ್ಮದು ಕೊಟ್ಟಿರುವ ರೇಖಾತ್ಮಕ ಸಮೀಕರಣಗಳ ಜೋಡಿಯನ್ನು ನಕ್ಷೆಯ ವಿಧಾನದಿಂದ ಬಿಡಿಸಿ ಅಂತ ಕೇಳಿದ್ದಾನೆ. 2x plus y is equal to 8, 2x plus y is equal to 8. ಇದನ್ನು y is equal to 8 minus 2x ಅಂತ ತಗೊಳ್ಳೋಣ. ಇದಕ್ಕೆ ನಾವು ಬೆಲೆಗಳನ್ನು ಕೊಡೋದಾದರೆ x y 0 ಕೊಟ್ಟರೆ ಪೂರ್ತಿ 0 ಆಗುತ್ತೆ, 8 ಉಳ್ಕೊಡುತ್ತೆ. ಹಾಗೆಯೇ 4 ಕೊಡೋಣ, 4 ಕೊಟ್ಟರೆ 4 2 8, ಇದು 0 ಆಗುತ್ತೆ. ಹಾಗೆಯೇ 3 ಕೊಡೋಣ, 3 ಕೊಟ್ಟರೆ 3 2 6, 8ರಾಗ 6 ಕಳೆದ್ರೆ 2, ಬೇಕಾದ್ರೆ 1 ಕೊಟ್ಟರೆ 2 1 2, 8ರಾಗ 2 ಕಳೆದ್ರೆ 6 ಆಯಿತು. ನೆಕ್ಸ್ಟ್ ಇನ್ನೊಂದು ಇದೆ, x minus y is equal to 1. Y ಈ ಕಡೆಗೆ ಹಾಕಿದರೆ y is equal to x minus 1. ಇದಕ್ಕೆ ಬೆಲೆಗಳನ್ನು ತಗೊಂಡ್ರೆ x y 0 ಮೈನಸ್ ಒನ್ ಆಯಿತು. ಮೂರು, ಮೂರರಾಗ ಒಂದು ಕಳೆದ್ರೆ ಎರಡಾಯಿತು. ನಾಲ್ಕು ಕೊಟ್ಟರೆ ನಾಲ್ಕರಾಗ ಒಂದು ಕಳೆದ್ರೆ ಮೂರು ಆಯಿತು. ಅಲ್ಲಿಗೆ ನಮಗೆ ಬೆಲೆಗಳು ಸಿಗ್ತಕ್ಕಂಥದ್ದು ಮೂರು ಎರಡು ಮೂರು ಎರಡು. ಅಲ್ಲಿಗೆ ಎಕ್ಸಿನ ಬೆಲೆ ಒಂದು ಮೂರು ಬರುತ್ತೆ, ವೈನ ಬೆಲೆ ಎರಡು ಬರುತ್ತೆ. ಇದು ನಾವು ಗ್ರಾಫಿನಲ್ಲಿ ಹಾಕಿದಾಗ ನಮಗೆ ಸಿಗ್ತಕ್ಕಂಥ ಈಕ್ವೇಷನ್ ಆಗುತ್ತೆ. ಇದಿಷ್ಟು ಕೂಡ ಈ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಉಳಿದಿರ್ತಕ್ಕಂಥ ಲೆಕ್ಕಗಳನ್ನು ತಗೊಳ್ಳೋಣ. ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು.